Challakere ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವ ಯುಗಾವತಾರ ಶ್ರೀರಾಮಕೃಷ್ಣ ಭಾಗ ಎರಡರ ಗ್ರಂಥ ಪಾರಾಯಣವನ್ನ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ನಡೆಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕುಮಾರಿ ಪ್ರತೀಕ್ಷಾ ಮತ್ತು ಯಶಸ್ವಿ ಹಾಗೂ ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಶ್ಲೋಕಗಳನ್ನು ಪಠಿಸಿದರೆ ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಬಿ ಸುಮನಾ ಕೋಟೇಶ್ವರ ಅವರು ತಾವು ಕೈಗೊಂಡ ಮಹಾಕುಂಭಮೇಳ ಯಾತ್ರೆಯ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಈ ಸತ್ಸಂಗದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಮಾಣಿಕ್ಯ ಸತ್ಯನಾರಾಯಣ, ವನಜಾಕ್ಷಿ ಮೋಹನ್, ಶ್ರೀಮತಿ ಯಶೋಧಾ ಪ್ರಕಾಶ್, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಜರಿದ್ದರು.
ಅಲ್ಲಿ ಹೋಗಿ ಪ್ರೇಮ್ಗಾದಂಗೆ ನನಗೂ ಯಾವಾಗಲೂ ಆಗುತ್ತೆ, ಏನೋ ಅನ್ಕೊಂಡು ಹೋಗಿರ್ತೀವಿ, ಅಲ್ಲಿ ಹೋದ ತಕ್ಷಣ ಆಮೇಲೆ ಅಲ್ಲಿ ಹೋದಿ ಏನು ಅನ್ಕೊಂಡಿದ್ದೆ, ಮತ್ತೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ, ಓ ನಾನು ಇದೇ ಅನ್ಕೊಂಡಿದ್ದೀನಿ, ನಾನು ಹಿಂಗೇ ಅನ್ಕೊಂಡಿದ್ದೀನಿ, ಹಿಂಗೆ ಹೋಗಿನೇ ನಾನು ಅಲ್ಲಿ ಮುಳುಗಿ ಎದ್ದು ಬರಬೇಕು, ಸೂರ್ಯನಿಗೆ ಅರ್ಘ ಕೊಟ್ಟು ಅರ್ಘ್ಯ ಕೊಟ್ಟು ಬರಬೇಕು ಅಂತೇಳಿ ಮತ್ತೆ ಹೋಗಿ ಇಳಿದು ಸ್ವಲ್ಪ ಟೈಮ್ ಆಗಿದ್ದರಿಂದ ಹನ್ನೆರಡು ಹನ್ನೆರಡುವರೆ ಆಗಿದ್ದರಿಂದ ನೀರು ಅಷ್ಟೊಂದು ಕೊರಿತಾ ಇರಲಿಲ್ಲ. ನಾವು ನಾನು ನಮ್ಮ ಮನೆಯವರೆಲ್ಲ ಸೇರಿ ಮುಳುಗಾಕಿ ಮೂರು ಮತ್ತು ಸೂರ್ಯನಿಗೆ ಅರ್ಘ್ಯ ಕೊಟ್ಟು, ಇನ್ನೇನು ನಾವು ಆರತಿ ಇದೆಲ್ಲ ಏನು ತಗೊಳಕ್ಕೆ ಹೋಗಲಿಲ್ಲ, ಅಲ್ಲೆಲ್ಲ ಮಾರ್ತಿದ್ರು. ನಾವು ಹಂಗೆ ನಮಸ್ಕಾರ ಮಾಡಿಬಿಟ್ಟು ಬಂದ್ವಿ. ಬಂದು.